ಪಾಂಡುರಂಗ ದೇವಸ್ಥಾನದಲ್ಲಿ 33ನೇ ದಿಂಡಿ ಉತ್ಸವ ಕಾರ್ಯಕ್ರಮ. ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಪಾಂಡುರಂಗ ದೇವಸ್ಥಾನದಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜ ಮಂಡಳಿ ಇವರಿಂದ 33ನೇ ದಿಂಡಿ ಉತ್ಸವವು ವಿಜೃಂಭಣೆಯಿಂದ 3 ದಿನಗಳ ಕಾಲ ನಡೆಯಿತು. ಈ 3 ದಿನಗಳ ಕಾರ್ಯಕ್ರಮದಲ್ಲಿ ಪೂತಿ ಸ್ಥಾಪನೆಯಿಂದ ಪ್ರಾರಂಭವಾಗಿ ಭಜನೆ, ಕೀರ್ತನೆ, ಪ್ರವಚನ, ನಾಮಜಪ, ಕಾಕಡಾರತಿ ಹಾಗೂ ನಗರ ಪ್ರದಕ್ಷಿಣೆಯಿಂದ ಕೊನೆಗೊಂಡು ಮಹಾಪ್ರಸಾದದೊಂದಿಗೆ ಸಮಾರಂಭವು ಮುಕ್ತಾಯವಾಯಿತು. ಈ ಸಂದರ್ಭದಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದ ಅಧ್ಯಕ್ಷರಾದ ಪಿಸೆ ಪ್ರಭುದೇವ್, ಉಪಾಧ್ಯಕ್ಷರಾದ ಡೋಂಗ್ರೆ ವಿಜಯಕುಮಾರ, ಕಾರ್ಯದರ್ಶಿಯಾದ ಲೋಕರೆ ವಾಸುದೇವ ರಾವ್, ಹವಳೆ ಕೊಟ್ರೇಶ್, ಲೋಕರೆ ರಮೇಶ್ ರಾವ್, ಸುಲಕೆ ಸುರೇಶ್ ರಾವ್, ರಾಂಪುರೆ ಮಾರುತಿರಾವ್ ಇನ್ನು ಮುಂತಾದವರು ಇದ್ದರು. ವರದಿ ಸುದ್ದಿ ಸಂಗ್ರಾಮ ನ್ಯೂಸ್.
ಒಂದೇ ಸರಿ ಟೈಮ್ ಭಾಳ ಇಲ್ಲ ಯಪ್ಪ. ಕಲ್ಪನೆ ಮಾಡಿ.